ನಮಸ್ತೆ, ಇವತ್ತು ಗಾರ್ಡನ್ ಅಪ್ಡೇಟ್ ಕೊನೆ ವಿಡಿಯೋ ಇದು. ಈ ಕಡೆ ಲಾಸ್ಟಲ್ಲಿ ಇದೆಯಲ್ಲ ಸಾಮಂತಿಗೆ ಗಿಡ, ಗುಲಾಬಿ ಗಿಡ ಇದೆಯಲ್ಲ, ಅದು ಲಾಸ್ಟ್ ತೋರಿಸ್ತಾ ಇದ್ದೀನಿ. ನೋಡ್ತಾ ಬರ್ತಾಯಿದ್ದೀನಿ, ಒಂದೇ ದಿನ ನೋಡಿದ್ದಿದ್ದು. ನಿಮಗೆ ದೊಡ್ಡದಾಗುತ್ತೆ ಅಂತ ಪಾರ್ಟ್ ಪಾರ್ಟ್ ಮಾಡಿ ಹಾಕಿದ್ದೀನಿ ನೋಡಿ. ಯೆಲ್ಲೋ ಕಲರ್ ಆಗಿರೋದು ಒಂದೊಂದು ಕಾಣಿಸ್ತಾ ಇದೆಯಾ ರೋಜಾ ಗಿಡ. ಇದು ಕೂಡ ಅದೇ ಥರ ವೈಟು ರೆಕ್ಕೆ ಹುಳ ಬರುತ್ತಲ್ಲ, ಅದು ಇದೆ ಕೆಳಗಡೆ, ಅದರಿಂದನೇ ಆ ಎಲೆಗಳು ಆ ಥರ ಆಗಿರೋದು. ಮೊದಲು ಎಲ್ಲೋ ಆಗುತ್ತೆ, ಆಮೇಲೆ ಬ್ಲ್ಯಾಕ್ ಆಗುತ್ತೆ. ಅದರಿಂದ ಬೇಗ ಬೇಗ ಸ್ಪ್ರೆಡ್ ಆಗುತ್ತೆ ಒಂದರಿಂದ ಒಂದಕ್ಕೆ. ಅದರಿಂದನೇ ಇದು ನಾನೆಲ್ಲ ನೋಡ್ಕೊಂಡು ಆಮೇಲೆ ಎಲ್ಲ ಎಲೆ ಎಲ್ಲೆಲ್ಲಿ ಪ್ರೂನ್ ಮಾಡಬೇಕು ಮಾಡಿ ಹಳೆ ಗಿಡ ತೆಗೆದು ಅದಾದಮೇಲೆ ನಿಮಾಯಿಲೋ ಅಥವಾ ಬೇರೆ ಸೋಪ್ ವಾಟ್ರೋ ಯಾವ್ದಾದ್ರು ಹೊಡಿಯೋಣ ಅಂದ್ಕೊಂಡಿದ್ದೀನಿ. ಹೊಡಿವಾಗ ಏನು ಹೊಡಿತೀನಿ ಅಂತ ಅದನ್ನು ನಿಮ್ಮ ಜೊತೆ ಹೇಳ್ತೀನಿ ನೋಡಿ. ಅಲ್ಲಿ ಎಲೆ ಮೇಲೆ ಬ್ಲ್ಯಾಕ್ ಕಾಣಿಸ್ತಾ ಇದೆಯಾ, ಆ ಥರ ಬ್ಲ್ಯಾಕ್ ಫಸ್ಟು ಮಚ್ಚೆ ಆಗುತ್ತೆ, ಆಮೇಲೆ ಅದು ಯೆಲ್ಲೋಯಿಶ್ ಆಗಿ ಈಗ ಎಲೆಗಳು ಹಾಳಾಗುತ್ತೆ. ಈ ಕಡೆ ಲಾಸ್ಟ್ ಗಿಡ ಒಂದು ಹೆಲ್ದಿ ಆಗಿದೆ, ಇನ್ನೆಲ್ಲ ಗಿಡಗಳಲ್ಲೂ ಆ ಥರ ಇದೆ. ನಾನು ನೋಡ್ಕೊಂಡು ನೋಡ್ಕೊಂಡು ಇವತ್ತು ಎಷ್ಟಿದೆಯೋ ಅಷ್ಟು ಕೈಯಿಂದ ರಿಮೂವ್ ಮಾಡ್ತಾಯಿದ್ದೀನಿ. ಎಷ್ಟೇ ರಿಮೂವ್ ಮಾಡಿದ್ರೆ ತಿರ್ಗಾ ಬೆಳಗ್ಗೆ ಬಂದಾಗ ಮತ್ತೆ ಅದೇ ಇರುತ್ತೆ. ಅದು ರೆಕ್ಕೆ ಹುಳ ಆರ್ಬಿಡುತ್ತಿರುತ್ತಲ್ಲ, ನಾವು ಮುಟ್ಟಿದಾಗ ಆರಿರುತ್ತೆ, ಆಮೇಲೆ ಬಂದು ಸೇರ್ಕೊಳ್ಳುತ್ತೆ. ಇದು ರೆಡ್ಡು ನೋಡಿ, ದೊಡ್ಡದಾಗಿ ಬಿಟ್ಟಿದೆ ಹೂವು. ಒಂದೊಂದು ಹೂವು ನಾನು ಫಸ್ಟ್ ತೋರಿಸಿದ್ನಲ್ಲ, ಗಿಡದಲ್ಲೇ ಅರಳಿಬಿಟ್ಟು ಉದುರೋಗಿದೆ ಅರ್ಧ. ಇದು ವೈಟ್ ರೋಜು ಕಟಿಂಗಿಂದ ಒಂದು, ಆಮೇಲೆ ಅದು ಮದರ್ ಪ್ಲಾಂಟ್ ಒಂದು ಎರಡಿದೆ, ಅದರಲ್ಲಿ ಮೂರು, ಇದರಲ್ಲಿ ಮೂರು, ಆರು ಹೂವು ಇದೆ ಇವತ್ತು ನೋಡಿ. ಈ ಥರ ಎಲ್ಲ ಗಿಡದಲ್ಲೂ ಎಲ್ಲೋ ಕಲರ್ ಆಗಿದೆ. ನಾನು ಫಸ್ಟ್ ಎಷ್ಟಾಗುತ್ತೋ ಅಷ್ಟು ಕೈಯಿಂದ ರಿಮೂವ್ ಮಾಡ್ತೀನಿ, ಯಾಕೆಂದರೆ ಇನ್ನೂ ಒಂದು 2-3 ದಿನ ಆಗುತ್ತಲ್ವ ನಾನೆಲ್ಲ ಕ್ಲೀನ್ ಮಾಡಿ ಅವನ್ನ ಔಷಧಿ ಹೊಡಿಯೋಕ್ಕೆ. ಅದರಿಂದ ಫಸ್ಟು ಎಷ್ಟೆಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಕಡೆ ಎಲ್ಲ ಸಾಮಂತಿಗೆ ಗಿಡ, ಅದು ರೋಜಾ ಗಿಡ ಆದ ತಕ್ಷಣ ಸಾಮಂತಿಗೆ ಸಸಿಗಳು ಇದ್ದಾವೆ, ಲೈನ್ ಇಟ್ಟಿದ್ದೀನಿ ಆ ಥರ ಗೊತ್ತಾ, ಮೊದಲಿಂದನೂ ಅದೇ ಥರ ಇಟ್ಕೊಂಬಂದಿದ್ದೀನಿ ಅಲ್ಲಿ. ಇದು ಪಿಂಕು, ಅದು ಯಾವಾಗಲೂ ಇರೋದು ನನ್ನ ಹತ್ರ. ಹಳೇವೆಲ್ಲ ತೆಗೆದ್ಬಿಟ್ಟು ಹೊಸ ಸಸಿ ಇಟ್ಟಿರೋದಕ್ಕೆ ಚೆನ್ನಾಗಿದೆ. ಇಲ್ಲೊಂದು ಕಡ್ಡಿ ಕ್ಲೀನ್ ಮಾಡೋವಾಗ ಯಾವಾಗೋ ಮುರಿದೋಗಿತ್ತು ಅಂತ ಊರಿಗೆ ಹೋಗೋವಾಗ ಇಟ್ಟಿದ್ದೀನಿ. ಅದು ಎಲೆ ಕಿತ್ತಿಲ್ಲ ಅರ್ಜೆಂಟಿಗೆ, ಬರೀ ಕಡ್ಡಿ ಇಟ್ಟಿದ್ರೆ ಇಷ್ಟೊತ್ತಿಗೆ ಚಿಗುರಿರೋದು. ಎಲೆ ಸಮೇತ ಇಟ್ಟಿರೋದ್ರಿಂದ ಇನ್ನೂ ಎಲೆ ಒಣಗಿಲ್ಲ, ಉದುರು ಇರೋಲ್ಲ, ಕಡ್ಡಿನೂ ಚಿಗುರಿಲ್ಲ. ಅದಕ್ಕೆ ಆ ಥರ ನಾವು ಯಾವ್ದಾದ್ರು ಕಡ್ಡಿ ನೆಡಬೇಕಾದ್ರೆ ಪೂರ್ತಿ ಎಲೆ ತೆಗೆದುಬಿಟ್ರೆ ಆದಷ್ಟು ಬೇಗ ಚಿಗುರುತ್ತೆ. ಇದು ಒಣಗಿ ಉದುರಿ ಚಿಗುರಕ್ಕೆ ಲೇಟಾಗುತ್ತೆ. ಅದರಿಂದ ನಾನು ಊರಿಗೆ ಹೋಗೋ ಅರ್ಜೆಂಟಲ್ಲಿ ಸುಮ್ಮನೆ ಸಿಗಿಸ್ಬಿಟ್ಟು ಹೋಗಿದ್ದೆ, ವೇಸ್ಟ್ ಆಗುತ್ತಲ್ಲ ಕಡ್ಡಿ ಅಂತ. ಅದು ಹಂಗೆ ಇದೆ, ನೋಡ್ತೀನಿ, ಚಿಗುರಿದ್ರೆ ಇಡ್ತೀನಿ, ಇಲ್ಲ ಅಂದರೆ ತೆಗೆದಾಕ್ತೀನಿ. ಇಲ್ಲಿ ಸಾಮಂತಿಗೆ ಸಸಿ ಇಟ್ಟಿರೋವೆಲ್ಲ ಚೆನ್ನಾಗಿ ಬರ್ತಾಯಿದ್ದಾವೆ, ಹೂವನೂ ಬಿಡ್ತಾಯಿದ್ದಾವೆ. ಸೈಡಿಂದ ಬ್ರಾಂಚಸ್ ಜಾಸ್ತಿ ಬಂದಿಲ್ಲ, ಬರುತ್ತೆ ನಿಧಾನವಾಗಿ, ದಿನ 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 ಜಾಸ್ತಿ ಆಗುತ್ತವು.
ಜಾಸ್ತಿ ಬೆಳೆದಿರೋದು ಅಂದರೆ ಚಿಕ್ಕದಾಗಿ ಬಿಳಿ ಸೇವಂತಿಗೆ ಇದೆ, ಅದನ್ನು ತೋರಿಸ್ತೀನಿ. ತುಂಬ ಜಾಸ್ತಿ ಬೆಳೆದಿದ್ದಾವೆ ಅದು. ನಾಟಿವಲ್ವ, ಬೇಗ ಬೇಗ ಬೆಳೆದು ಬಿಡ್ತವೆ. ಹೈಬ್ರಿಡ್ಡು ನಾನು ಕಿತ್ತಾಕಿದ್ದು ನೋಡಿದ್ರಿ ನೀವು, ಅದು ಬರಲೇ ಇಲ್ಲ, ಕೊನೆಗೆ ಎರಡು ಗಿಡನೂ ಬಂದಿಲ್ಲ. ಇದೆಲ್ಲ ವೈಟು. ವೈಟ್ ಈ ಸರಿ ಚಿಕ್ಕದಾಗಿದೆ ಹೂವು, ಯಾಕೋ ಹೆಲ್ದಿ ಇಲ್ಲ. ಮಳೆ ಜಾಸ್ತಿ ಇರೋದ್ರಿಂದ ಅವಕ್ಕೇನು ಕೊಡೋಕ್ಕಾಗಲ್ವಲ್ಲ, ಅದರಿಂದ. ಇದು ನೋಡಿ, ಎರಡು ಗಿಡ ಇಟ್ಟಿದ್ದರೆ ಸುತ್ತ ಎಷ್ಟು ಬ್ರಾಂಚಸ್ ಬಂದು ಎಷ್ಟು ಹೂವು ಇದೆ ಅಂತ. ಅಂದರೆ ಚಿಕ್ಕದು ಹೂವು ಇದು, ಜಾಸ್ತಿ ದೊಡ್ಡದಿರಲ್ಲ. ಇದು ಒಂಥರ ನಾಟಿ ಗಿಡನೇ, ಅದರಿಂದ ಇದು ಗಿಡ ಬರೀ ಕಟಿಂಗ್ ಇಟ್ಟಿಂದೇ ಬಂದಿರೋದು ಇದು. ಹೋದ ಸರಿ ಒಂದೇ ಕಟಿಂಗ್ ಇಟ್ಟಿದ್ದು, ಈ ಸರಿ ಜಾಸ್ತಿನೇ ಇಟ್ಕೊಂಡಿದ್ದೀನಿ ಒಂದು 3-4 ಕಡೆ. ಯಾಕೆಂದರೆ ಗಿಡಕ್ಕೆ ತುಂಬ ಹೂವು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಅಂದರೆ 2-3 ದಿನಕ್ಕೆ ಮತ್ತೆ ಒಂದು ಹೂವು ಬಾಡ್ತಾ ಇರುತ್ತೆ. ನೋಡ್ಕೊಂಡು ನೋಡ್ಕೊಂಡು ಒಣಗಿರೋ ಹೂವು ತೆಗಿತಾ ಇರಬೇಕು. ಆವಾಗ ಮತ್ತೆ ಸೈಡಿಂದ ಮೊಗ್ಗು ಬಂದು ಹೂವು ಬಿಡ್ತಾನೇ ಇರುತ್ತೆ ಇದು. ಸೀಸನಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ಇದು ಅಷ್ಟೇ ಹೊಸ ಸಸಿ, ಇವಾಗ ಮೊಗ್ಗಾಗಿ ಬರ್ತಾಯಿದ್ದಾವೆ. ಇವು ಒಂದೊಂದು ಗಿಡ ಯಾಕೋ ಯೆಲ್ಲೋಯಿಶ್ ಆಗಿದೆ, ಕಬ್ಬಿಣಾಂಶ ಕಮ್ಮಿ ಇದೆ ಅನಿಸುತ್ತೆ. ಇದೆಲ್ಲ ರುದ್ರಾಕ್ಷಿ ಗಿಡಗಳು, ಡಾರ್ಕ್ ಪಿಂಕು, ವೈಟ್, ಇದು ಲೈಟ್ ಪಿಂಕು ಒಂದೇ ಒಂದು ಗಿಡ ಇದೆ. ಸಾರಿ, ಈ ಕಡೆ ಒಂದು ಎಲೆ ಗಿಡ ಆ ಕಡೆ ಇಟ್ಟಿದ್ದೆ ದಾಸವಾಳದ ಹತ್ರ, ಅದು ಸಂದಿಲಿ ಸೇರ್ಕೊಂಡು ಆ ಗಿಡಕ್ಕೆ ನೀರೇ ಬಿದ್ದಿಲ್ಲ, ಅದರಿಂದ ಒಣಗೋಗಿತ್ತು. ಅದಕ್ಕೆ ತೊಗೊಬಂದು ನಾನು ಇಲ್ಲಿ ಇಟ್ಟಿದ್ದೀನಿ. ಡ್ರ್ಯಾಗನ್ ಫ್ರೂಟು ಅದು ಪಾಟ್ ದೊಡ್ಡದಿತ್ತಲ್ಲ, ಅದರಲ್ಲಿ ಇಟ್ಟಿದ್ದೀನಿ. ಅಲ್ಲಿಂದ ನೋಡಿದ್ರಾದರೂ ನೀರು ಜಾಸ್ತಿ ಬಿಡುತ್ತೆ, ನೋಡಿದ್ರೂ ನೀರು ಹಾಕ್ತಾರೆ ಅಂತ. ಸಾರಿ, ಗಂಟ್ಲೆಲ್ಲ ನನಗೆ ಕೆರೆತ. ಆಮೇಲೆ ಇಲ್ಲೆಲ್ಲ ಜೀನಿಯಾ ಇದೆ, ಜೀನಿಯಾ ಎಲ್ಲ ಬರ್ತಾಯಿದ್ದಾವೆ. ಈ ಸರಿ ಜೀನಿಯಾ ಹೂವು ಜಾಸ್ತಿ ಇದೆ ಗಾರ್ಡನಲ್ಲಿ. ಶಾವಂತಿಗೆ ಹೂವು ಕಮ್ಮಿ, ಚೆಂಡು ಹೂವನೂ ಕಮ್ಮಿ, ದಾಸವಾಳ ಅಂತೂ ಇಲ್ಲವೇ ಇಲ್ಲ, ಪೂರ್ತಿ ಕಮ್ಮಿ ಆಗ್ಬಿಟ್ಟಿದೆ. ಆಮೇಲೆ ತರಕಾರೀಲಿ ಚಪ್ರದವರೆಕಾಯಿ ಇದೆ. ಟೊಮೊಟೊ ಗಿಡ ಅಷ್ಟು ಹೆಲ್ದಿ ಇಲ್ಲ, ನೋಡ್ಬಿಟ್ಟು ಚೆನ್ನಾಗಿರೋ ಕಿತ್ಬಿಡ್ತೀನಿ ನಾನು. ಟೊಮೊಟೊ ಸಸಿ ಇಡಲ್ಲ. ಸಾರಿ. ಇಲ್ಲಿ ಒಂದು ಬೀನ್ಸ್ ಬಳ್ಳಿ ಇದೆ, ಅದರಲ್ಲೇ ಹಬ್ಬಿದೆ. ಬೀನ್ಸ್ ಬಳ್ಳಿನೂ ಜಾಸ್ತಿ ಹೆಲ್ದಿ ಇಲ್ಲ, ಮಳೆ ಜಾಸ್ತಿ ಇರೋದ್ರಿಂದ ಬ್ಯಾಗಲ್ಲಿ ಇಟ್ಟಿದ್ದೀನಿ ಅಕ್ಕಿ ಚೀಲದಲ್ಲಿ. ಮಣ್ಣು ಸ್ವಲ್ಪ ಇದೆ ಅನಿಸುತ್ತೆ. ಚೆನ್ನಾಗಿ ಬಿಟ್ಟಿದ್ದಾವೆ, ಅದು ಎಷ್ಟು ಬಿಟ್ಟಿದ್ದಾವೆ ಅಂತ ಹಾರ್ವೆಸ್ಟ್ ಮಾಡ್ದೆ ತೋರಿಸ್ತೀನಿ. ಆಮೇಲೆ ಈ ಕಡೆ ಸಣ್ಣ ಪಾಟಿಂದ ಒಂದು ಲಾಂಗ್ ಬೀನ್ಸ್ ಆ ಕಡೆ ಹೋಗಿ ಬಿಟ್ಟಿತ್ತು. ಇದಂತೂ ಹೂವು ಬೀಜ ಮಾಡೋಕ್ಕೆ ಅಂತ ನೋಡ್ತಾ ಇದ್ದೀನಿ, ಬೀಜನೇ ಒಣಗ್ತಾ ಇಲ್ಲ, ಇದು ತುಂಬ ನಿಧಾನ. ಆಮೇಲೆ ಇಲ್ಲಿ ಒಂದು ಬೆಂಡೆಕಾಯಿ ನೋಡೇ ಇಲ್ಲ, ಬಲ್ತೋಗ್ಬಿಟ್ಟಿದೆ. ಇನ್ನು ಬೀಜಕ್ಕೆ ಅದು ಬಿಟ್ಬಿಡ್ಬೇಕಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಕಿತ್ತಿದ್ರೂ ವೇಸ್ಟ್, ಅದು ತಿನ್ನೋಕ್ಕಾಗಲ್ಲ. ಎರಡು ಮಾತ್ರ ಬೆಂಡೆಕಾಯಿ ಗಿಡ ಚೆನ್ನಾಗಿದೆ, ಇನ್ನೆಲ್ಲ ಅಷ್ಟು ಹೆಲ್ದಿ ಇಲ್ಲ. ಈ ಸರಿ ಮಳೆ ಬಂದಿರೋದ್ರಿಂದ ತುಂಬ ಗಿಡಗಳು ಹೆಲ್ದಿ ಆಗಿಲ್ಲ. ಜಾಸ್ತಿ ಮಳೆ ಇದ್ರೂ ಗಿಡ ಹೆಲ್ದಿ ಇರಲ್ಲ.
ಅದಕ್ಕೂ ಲಿಮಿಟ್ಟಾಗಿದ್ದರೆ ಬಿಸಿಲಾಗಲಿ ಮಳೆ ಆಗಲಿ ಎಲ್ಲ ಲಿಮಿಟ್ಟಾಗಿದ್ದರೆ ಗಿಡ ಹೆಲ್ದಿಯಾಗಿ ಬೆಳೀತವೆ. ಯಾವ್ದು ಜಾಸ್ತಿ ಆದ್ರೂ ಕಷ್ಟನೇ. ಬಿಸಿಲು ಜಾಸ್ತಿ ಆದರೆ ಗಿಡ ಒಣಗ್ತವೆ, ಕಮ್ಮಿ ಆದರೆ ಇದಾಗುತ್ತೆ ಈ ಥರ. ಇಲ್ಲಿ ಚೆಂಡು ಹೂವಿನ ಗಿಡ ಮಾತ್ರ ತುಂಬ ಹೆಲ್ದಿಯಾಗಿದ್ದಾವೆ, ಸಸಿಗಳು ಬಂದಿರೋವು. ಇದು ಒಂದು ಚಪ್ರದವರೆ ಗಿಡ, ಚಪ್ರದವರೆ ಗಿಡಗಳು ಇಟ್ಟಿದ್ದೀನಿ ಇಲ್ಲಿ. ಇದರಲ್ಲೂ ಹೋದ ಸರಿ ಇಟ್ಟಿದ್ದೆ, ಚಿಕ್ಕ ಪಾಟಲ್ಲಿ ಇಟ್ಟಿದ್ದೀನಿ ಈ ಸರಿ, ದೊಡ್ಡ ಪಾಟಲ್ಲಿ ಇಟ್ಟಿಲ್ಲ, ಇಡಬೇಕು. ಆ ಕಡೆ ಸೈಡ್ ಇಟ್ಟಿದ್ದೀನಿ, ಅದರಲ್ಲಿ ಸಾಕು. ಯಾಕೆಂದರೆ ಬಾಟ್ಗಳು ಬದಲಾಯಿಸಿಟ್ಟಿದ್ದೀನಿ ನಾನು. ಹೋದ ಸರಿ ಇಟ್ಟಿರೋ ಚಪ್ರದವರೆಕಾಯಲ್ಲಿ ಬೇರೆ ಇಟ್ಟಿದ್ದೀನಿ, ಚಪ್ರದವರೆಕಾಯಿ ಇಲ್ಲದೆ ಇರೋ ಬೇರೆ ಇಟ್ಟಿರೋ ಗಿಡದಲ್ಲಿ ಚಪ್ರದವರೆಕಾಯಿ ಇಟ್ಟಿದ್ದೀನಿ. ಆ ಥರ ಇಟ್ಟಿದ್ದೀನಿ. ಚಪ್ರದವರೆಕಾಯಿ ಮಾತ್ರ ತುಂಬ ಚೆನ್ನಾಗೇ ಬಂದಿದ್ದಾವೆ ಇವಾಗ, ನೋಡಬೇಕು. ಅವು ಹಾರ್ವೆಸ್ಟ್ ಮಾಡಿದಾಗ ತೋರಿಸ್ತೀನಿ ನಿಮಗೆ. ಇದು ಸ್ನೇಕ್ ಪ್ಲ್ಯಾಂಟು ನಮ್ಮ ತಂಗಿ ಊರಲ್ಲಿ ಶಾರ್ಟ್ ವೆರೈಟಿ, ಎರಡು ಎಲೆ ಕಿತ್ಕೊಂಬಂದು ಇಟ್ಟಿದ್ದೀನಿ, ಚೆನ್ನಾಗಿರುತ್ತೆ, ಚಿಕ್ಕದಾಗಿ ಬೆಳೆಯುತ್ತೆ, ಉದ್ದುದ್ದ ಬೆಳೆಯಲ್ಲ ಇದು. ಇನ್ನೂ ಒಂದು ದೊಡ್ಡದಿರೋದು ನನ್ನ ಮಗ ಇಟ್ಕೊಂಡು ಅವನ ಆಫೀಸಲ್ಲಿ, ಅದನ್ನು ಬೇರೆಯವ್ರು ಕೊಟ್ಟಿದ್ದೆ, ಇದು ನಾನು ಊರಿಂದ ತಂದಿದ್ದು. ಇಷ್ಟಿದೆ ನೋಡಿ ಗಾರ್ಡನ್ನು, ಇಷ್ಟೂ ನೋಡ್ಕೊಂಬಂದಿದ್ದೀನಿ ನಾನು. ಸುಮಾರಾಗಿ ಗುಡಿಸ್ದೆ ಮೇಲ್ಮೇಲೆ, ಇನ್ನು ಪೂರ್ತಿ ಡೀಪಾಗಿ ಕ್ಲೀನ್ ಮಾಡ್ಕೊಂಡು ಆಮೇಲೆ ನಾನು ಏನಾರು ಗಿಡಗಳಿಗೆ ಲಿಕ್ವಿಡ್ ಕೊಡೋದು, ಆಮೇಲೆ ರೀಪಾಟ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋದು ಎಲ್ಲ ಮಾಡ್ತೀನಿ. ಹೊಸಬ್ರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ನೋಡಿ ಹಳದಿ ಕಲರ್ ಹೋದಾಗ ಒಂದೇ ಎರಡು ಬಂಚಿತ್ತು ಅಷ್ಟೇ, ಇವತ್ತು ಎಷ್ಟು ಬಂಚು ಬಿಟ್ಟಿದೆ ಅಂತ ಹೂವು ಚೆನ್ನಾಗಿದೆ ಇದು ಕೂಡ. ಇಲ್ಲಿ ಈ ಸೈಡ್ ಲಾಸ್ಟ್ ಇದು, ಇಲ್ಲಿಂದ ಸ್ಟಾರ್ಟ್ ಮಾಡಿ ನಿಮಗೆಲ್ಲ ತೋರಿಸಿದ್ದೀನಿ ಗಾರ್ಡನ್ನೆಲ್ಲ ಪೂರ್ತಿ. ವಿಡಿಯೋ ನೋಡಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಚೆನ್ನಾಗಿದೆ, ಉಪಯೋಗ ಇದೆ ಅನಿಸಿದ್ರೆ ಬೇರೆಯವ್ರಿಗೆ ಶೇರ್ ಮಾಡಿ. ನಾನು 10 ಗಂಟೆ ಹೋಗೋವಾಗ ಮತ್ತೆ ಒಂದು ಸರಿ ವಿಡಿಯೋ ಮಾಡಿದ್ದೆ, ಆವಾಗ ಈ ಗಜಾನಿಯಾ ಫ್ಲವರು ಎಲ್ಲ ಅರಳಿರುತ್ತೆ, ಅದರಿಂದ ವಿಡಿಯೋ ಮಾಡಿದ್ದೀನಿ ನೋಡಿ. ಈ ಥರ ಹೂವು 9-10 ಗಂಟೆ ಮೇಲೆ.